ರಾಷ್ಟಿçÃಯ ಹೆದ್ದಾರಿ 66 ಬ್ರಹ್ಮಾವರ ಮದರ್ ಪ್ಯಾಲೇಸ್ ಬಿಲ್ಡಿಂಗ್ನಲ್ಲಿ ಹೋಟೇಲ್ ಸ್ವಾತಿ ಪ್ಯಾರಡೈಸ್ ಇವರ ನೂತನ ಸ್ವಾತೀಸ್ ಐಸ್ ಪೋರ್ಟ್ ಶನಿವಾರ ಉದ್ಘಾಟನೆಗೊಂಡಿತು. ಮಾಜಿ ಸಂಸದ ಜಯಪ್ರಕಾಶ್ ಹೆಗ್ಡೆ ದೀಪ ಬೆಳಗಿ ಉದ್ಘಾಟಿಸಿದರು. ಬಳಿಕ ಅವರು ಮಾತನಾಡಿ, ಸ್ವಾತೀಸ್ ಐಸ್ ಪೋರ್ಟ್ ಅವರು ಬೆಂಗಳೂರು ಉತ್ಪನ್ನವನ್ನು ಇಲ್ಲಿಗೆ ಪರಿಚಯಿಸಿದಲ್ಲಿ ದೂರದ ಉಡುಪಿ ಕುಂದಾಪುರಕ್ಕೆ ಹೋಗುವ ಗ್ರಾಹಕರು ಮತ್ತು ಪ್ರವಾಸಿಗರು ಬೆಂಗಳೂರಿನಲ್ಲಿ ಸಿಗುವುದನ್ನು ಬ್ರಹ್ಮಾವರದಲ್ಲಿ ಪಡೆದುಕೊಳ್ಳಲು ಅವಕಾಶವಾಗಿದೆ ಎಂದರು. ಮಾಲಕ ರಾಘವೇಂದ್ರ ಭಟ್ ಮಾತನಾಡಿ, ಬ್ರಹ್ಮಾವರದ ಜನರ ಅವಶ್ಯಕತೆಗೆ ಸ್ವಾತೀಸ್ ಐಸ್ ಪೋರ್ಟ್ ಆರಂಭಿಸಲಾಗಿದ್ದು ಸಾರ್ವಜನಿಕರ ಸಹಕಾರ ಬಯಸಿದರು. ಬ್ರಹ್ಮಾವರ ಎಸ್ಎಂಎಸ್ ಚರ್ಚ್ನ ಧರ್ಮಗುರು ಫಾದರ್ ಎಂಸಿ ಮಥಾಯ್ ಶುಭ ಹಾರೈಸಿದರು. ಸ್ವಾತೀಸ್ ಐಸ್ಪೋರ್ಟ್ ಮಾಲಕರ ತಾಯಿ ತಂದೆಯವರಾದ ವಿಶಾಲಾಕ್ಷಿ ಗೋಪಾಲಕೃಷ್ಣ ಭಟ್, ಬಿಲ್ಡಿಂಗ್ ಮಾಲಕರಾದ ಶಬೀರ್ ನವಾಬ್ ಸಾಬ್, ವಾರಂಬಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಿತ್ಯಾನಂದ ಬಿಆರ್, ಉದ್ಯಮಿ ಬಿರ್ತಿ ರಾಜೇಶ್ ಶೆಟ್ಟಿ, ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಮೈರ್ಮಾಡಿ ಸುಧಾಕರ್ ಶೆಟ್ಟಿ ಉಪಸ್ಥಿತರಿದ್ದರು.
ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಈಗಾಗಲೇ ನಮ್ಮೆಲ್ಲ ಅತಿಥಿ ಅಭ್ಯಾಗತರು ನಮ್ಮೆಲ್ಲ ಸೇರಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮವನ್ನ ದೀಪ ಹಚ್ಚುವುದರ ಮುಖೇನವಾಗಿ ನೆರವೇರಿಸಲಾಗಿದೆ. ಇದೀಗ ಚಿಕ್ಕದಾದಂತ ಶುಭ ಹಾರೈಕೆಯ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲ ಸಾಕ್ಷಿಯಾಗೋಣ. ಶುಭಕರಣ, ಶುಭಯೋಗ, ಶುಭ ಶನಿವಾರ ಈ ಬೆಳಗ್ಗಿನ ಸುಮುಹೂರ್ತದಲ್ಲಿ ಈ ದೀಪವನ್ನ ಇಲ್ಲಿ ಬೆಳಗುವುದರೊಂದಿಗೆ ಈ ಒಂದು ಸ್ವಾತಿ ಐಸ್ ಪೋರ್ಟ್ ಎನ್ನುವ ಒಂದು ಐಸ್.
ಯಾಕಂದ್ರೆ ಜನರಿಗೆ ಯಾವುದು ಕೆಲವು ಐಸ್ ಕ್ರೀಮ್ನಲ್ಲಿ ಕೆಲವರಿಗೆ ಟೇಸ್ಟ್ ಇರ್ತದೆ, ಅಂಥದ್ದನ್ನ ತರಿಸಿಡುವಂಥ ಪ್ರಯತ್ನ ಮಾಡಿದರೆ ನೀವು ವ್ಯಾಪಾರಕ್ಕೆ ದುಡ್ಡು ಮಾಡ್ಲಿಕ್ಕೆಲ್ಲ, ದುಡ್ಡು ಮಾಡ್ಲಿಕ್ಕೂ ಹೌದು, ದುಡ್ಡು ಮಾಡದೇ ಇದ್ರೆ ಇದನ್ನ ನಡೆಸ್ಲಿಕ್ಕೂ ಆಗುದಿಲ್ಲ ನಿಮಗೆ. ಖಂಡಿತ ದುಡ್ಡು ಮಾಡಲೇಬೇಕಾಗ್ತದೆ. ಇದನ್ನ ಬೆಳೆಸ್ಬೇಕಾದ್ರೆ ನೀವು ಇಲ್ಲೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿದರೆ, ಐಸ್ ಕ್ರೀಮ್ ತಯಾರು ಮಾಡುವಂಥ ಯೂನಿಟ್ ಅನ್ನು ಮಾಡಿದರೆ ಪ್ರಾಬ್ಲಿ ಅದು ಹೆಚ್ಚು ಗ್ರಾಹಕರಿಗೆ ಖುಷಿಯೂ ಆಗ್ಬೋದು ಕಾಣ್ತದೆ. ನಾವು ಹೆಚ್ಚಿನ ಕಡೆಯಲ್ಲಿ ನೋಡ್ತಾ ಇದ್ದೇನೆ, ಅವರೇ ಅಲ್ಲಿ ತಯಾರು ಮಾಡ್ತಾರೆ, ನೈಟ್ರೋಜನ್ ಇದು ಇಟ್ಕೊಂಡು ತಯಾರು ಮಾಡ್ತಾರೆ ಅವರು ಅಲ್ಲಿ.
ಇದ್ದಾರೆ. ಐಸ್ ಕ್ರೀಮ್ ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಬಹಳ ಇಷ್ಟವಾದಂಥದ್ದು. ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ಲರಿಗೂ ಬಹಳ ಇಷ್ಟವಾದಂಥದ್ದು. ಅಂದ್ರೆ ಹೆಜ್ಜೆ ಹೆಜ್ಜೆಗೆ ಅಭಿವೃದ್ಧಿನ ಒಂದು ಹೋಗ್ತಾ ಇದೆ. ಆ ಒಂದು ಇದರಲ್ಲಿ ಅಭಿವೃದ್ಧಿ ಹೊಂದಿ ಹೋಗ್ತಾ ಇದೆ. ಅವರ ಈ ಪ್ರಗತಿಗೆ ನಮ್ಮ ಊರಿನ ಜನರು, ನಾವು ಗ್ರಾಹಕರು ಪ್ರೋತ್ಸಾಹ ಕೊಡಬೇಕು, ನಾವು ಸಹಕರಿಸಬೇಕು. ನಾವಿಲ್ಲಿಂದ ಪ್ರಯಾಣ ಮಾಡುವಾಗ ಆ ಕುಂದಾಪುರಕ್ಕೆ ಹೋಗಿ ಐಸ್ ಕ್ರೀಮ್ ತಿನ್ನಂತ ಯೋಚನೆ ಮಾಡಬೇಡಿ. ಅದು ಇಲ್ಲೇ ಬ್ರಹ್ಮಾವರದಲ್ಲಿ ಸ್ವಾತಿ ಐಸ್ ಹೋಟ್ನಲ್ಲಿ ತಿಂದು ಹೋಗೋಣ ಅಂತ ಯೋಚನೆ ನಾವು ಮಾಡಬೇಕು. ಈ ಕಡೆ ಮಂಗಳೂರಿಗೆ ಹೋದಾಗ ನಾವು ಮಂಗಳೂರಿಗೆ ಪಬ್ಬಾಸಿಗೆ ಹೋಗೋಣ ಅಂತ ಯೋಚನೆ ಮಾಡಬೇಡಿ. ಪಬ್ಬಾಸಿ ಇಂತಲೇ ಒಳ್ಳೆಯದನ್ನ ಇಲ್ಲಿ ಪ್ರೊವೈಡ್ ಮಾಡ್ತಾರೆ. ಇಲ್ಲಿ ನಮ್ಮ ಊರಿನಲ್ಲಿ ಅದನ್ನ ತಿಂದು ಇಲ್ಲಿ ಪೇ ಮಾಡಿ ನಾವು ಮುಂದಕ್ಕೆ ಹೋಗ್ಬೇಕು. ಯಾಕಂದ್ರೆ ಈ ಊರನ್ನ ಉದ್ಧಾರ ಮಾಡ್ಲಿಕ್ಕೋಸ್ಕರ ಅವರ ಒಂದು ಸೇವೆಯನ್ನು ಮಾಡ್ತಿದ್ದಾರೆ. ಅದು ಪ್ರಗತಿ ಹೊಂದ್ಬೇಕಾದ್ರೆ ಗ್ರಾಹಕರ ಒಂದು ಪ್ರೋತ್ಸಾಹ ಮತ್ತು ಸಹಕಾರ ಖಂಡಿತವಾಗಿ ಬೇಕು.
ಅಂತ ನಮ್ಮ ಬೆಂಗಳೂರಲ್ಲಿ ನಮ್ಮ ರಿಲೇಷನ್ ಸರ್ಕಲ್ ಎಲ್ಲ ಇದೆ, ಅಳಿಯಂದಿರದು ಅಣ್ಣ ಒಂದವ್ರದ್ದೆಲ್ಲ ಇದೆ, ಅವ್ರದ್ದು ಎಲ್ಲ ಇದಕ್ಕೆ ಮೂಲ ಪ್ರೇರಣೆ ಇದೆ ಇಲ್ಲೊಂದು ಮಾಡುವ ಅಂತೇಳಿ. ಸೊ ನಾವೊಂದು 5 ವರ್ಷದಿಂದ ಇದರಲ್ಲಿ ಗಂಭೀರವಾಗಿ ನಾವು ಆಲೋಚನೆ ಮಾಡ್ತಾ ಉಂಟು. ಇದರ ಹಿಂದೆ ನಾನು ಈ ವಿಚಾರದ ಬಗ್ಗೆ ನಮ್ಮ ಭರತ್ ಶೆಟ್ಟರ್ ಹತ್ರ ನಾನು ತುಂಬಾ ಸಲ ಚರ್ಚೆ ಮಾಡಿದ್ದೆ. ಆಯ್ತು ಅಯ್ಯ, ನೀವು ಇಲ್ಲೇ ಒಂದು ಮಾಡಲೇಬೇಕು.